ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಸ್ಟಿಚ್ ಮಾಡಿರೋ blouse ತೋರಿಸ್ತಾ ಇದ್ದೀನಿ. machine work ಬ್ಲೌಸ್ಗಳಿದು, machine work ಮಾಡಿಸಿರೋದು. ಇದು ಸ್ಯಾರಿ ಬಂದು ಎರಡು ಸೈಡು ಅಗಲ ಬಾರ್ಡ್ರ್ ಬರುತ್ತಲ್ಲ ಇವಾಗ ಟ್ರೆಂಡಿಂಗಲ್ಲಿರೋದು, ಅದನ್ನೇ ಮಾಡಿಸಿರೋದು. ಅದ್ರದ್ದು blouse ಒಂದು ಸೈಡ್ ಬಾರ್ಡ್ರ್ ಮಾತ್ರ ಯೂಸ್ ಮಾಡಿದ್ದೀನಿ ಸ್ಲೀವ್ಸ್ಗೆ. ಕಾಂಬಿನೇಷನ್ ಬಂದು ಕ್ರೀಮ್ ಮತ್ತು ಡಾರ್ಕ್ ಪಿಂಕು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ಸ್ಲೀವು ಎರಡು ಸೈಡು ಬಾರ್ಡ್ರ್ ಅಗಲ ಬಂದಿರೋದ್ರಿಂದ ಬೇರೆ ಡಿಸೈನ್ ಮಾಡಿಸೋದಕ್ಕಾಗಿಲ್ಲ. ಆ ಸ್ಯಾರಿನಲ್ಲಿ ಏನು ಫ್ಲವರ್ ಡಿಸೈನ್ ಇದೆ ಅಲ್ವಾ, ಅದನ್ನು ಇದಕ್ಕೆ ಮಾಡಿಸಿದ್ದೀನಿ. ಸ್ಯಾರಿನಲ್ಲೂ ಅಷ್ಟೇ ಎಲ್ಲೋ ಮತ್ತು ಸ್ವಲ್ಪ ಲೈಟ್ ಗ್ರೀನು ಮಿಕ್ಸ್ ಇತ್ತು, ಅದು ಫ್ಲವರ್ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ಮಾಡಿಸಿದ್ದೀನಿ. ಬರೀ ಕ್ರೀಮ್ ಮಾತ್ರ ಯೂಸ್ ಮಾಡಿದರೆ ಚೆನ್ನಾಗಿರಲ್ಲ ಅಂತ ಎಲ್ಲೋ ಮತ್ತು ಲೈಟ್ ಗ್ರೀನು ಸ್ವಲ್ಪ ಹಾಕಿರೋದು, ಗ್ರೀನ್ ಜಾಸ್ತಿ ಹಾಕ್ಸಿಲ್ಲ. ಎಲ್ಲೋ ಎಲ್ಲೋ ಜಾಸ್ತಿ ಇದೆ, ಕ್ರೀಮ್ ಜಾಸ್ತಿ ಇದೆ. ಮತ್ತು ಸ್ಯಾರಿನಲ್ಲಿರೋ ಫ್ಲವರನ್ನೇ ಅದನ್ನೇ ಸ್ಲೀವಿಗೆ ಡಿಸೈನ್ ಮಾಡಿಸಿದ್ದೀನಿ. ನಾನು ಮಿಷನ್ ವರ್ಕಿಗೆ ಏನು ಮಾಡ್ತೀನಿ, ಫಸ್ಟು ಮಾರ್ಕ್ ಮಾಡಿ blouse ಪೀಸನ್ನು ವರ್ಕ್ ಮಾಡಿಸಿ ಆಮೇಲೆ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಂಗೆ ಸೈಡ್ ಜಾಯಿಂಟ್ ಮಾಡ್ದಿತಿ ಮಾಡಿಸ್ತಾರೆ. ಅದು ಕ್ಯಾನ್ವಾಸ್ ಹಾಕಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ಬಂದು ಕಂಫರ್ಟೇಬಲ್ ಅನಿಸೋದಿಲ್ಲ ಹಾಕ್ಕೊಳ್ಳೋರಿಗೆ. ಸ್ಲೀವು ಅಷ್ಟೇ ನೋಡಿ, ಈ ಥರ ಫಸ್ಟೇ ಮಾರ್ಕ್ ಮಾಡಿಸಿರೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಟೈಲರ್ಗಳಿಗೆ ಕೆಲಸ ಸ್ವಲ್ಪ ಜಾಸ್ತಿ ಅನಿಸುತ್ತೆ, ಬಟ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ ಎಲ್ಲೋ ಮತ್ತು ಡಾರ್ಕ್ ಮೆರೂನ್ ಕಾಂಬಿನೇಷನ್ನು, ಸೇಮ್ ಅಗಲ ಬಾರ್ಡ್ರು ಫಸ್ಟ್ ಏನಿದೆ ಅದೇ ಥರ ಅಗಲ ಬಾರ್ಡ್ರು. ಇವಾಗ ಏನು ಟ್ರೆಂಡಿಂಗಲ್ಲಿದೆ ಅದೇ ಥರ ಸ್ಯಾರೀಸ್ ಜಾಸ್ತಿ. ಇದು ಬುಟ್ಟಾಸ್ ಬಂದಿದೆ blouse ಫುಲ್ಲು. ಪ್ಲೈನ್ ಬಂದರೆ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ, ಬುಟ್ಟಾಸ್ ಬಂದಿರೋದ್ರಿಂದ ಸಿಂಪಲ್ ಡಿಸೈನ್ ಮಾಡಿಸಿದ್ದೀನಿ. ಇದು ಅಷ್ಟೇ ಮಾರ್ಕ್ ಮಾಡಿರೋದ್ರಿಂದ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಸ್ಲೀವು ಅಷ್ಟೇ, ಸ್ಲೀವ್ ಅಗಲ ಬಾರ್ಡ್ರ್ ಬಂದಿದೆ. ಇದನ್ನು ಒಂದು ಸೈಡ್ ಬಾ ಮಾತ್ರ ಸ್ವಲ್ಪ ಬಾರ್ಡ್ರ್ ತೊಗೊಂಡು ಅದ್ರ ಮೇಲೆ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಸ್ಟೋನ್ ವರ್ಕ್ ಮಾಡಿಸಿಲ್ಲ, ಇದು ಸಾಫ್ಟ್ ಕ್ಲಾತ್ ಇರೋದ್ರಿಂದ. ಸ್ಟೋನ್ ವರ್ಕ್ ಮಾಡಿಸಿದ್ರೆ ಬಟ್ಟೆ ಎಲ್ಲ ಪಿಂಚ್ಕೊಂಡ್ಬಂದುಬಿಡುತ್ತೆ ಸ್ಟೋನ್ನೆಲ್ಲ ತಾಗಿ ಅಂಥೇಳಿ ಬರೀ ಥ್ರೆಡ್ ವರ್ಕ್ ಮಾಡಿಸಿರೋದು. ಫಿನಿಶಿಂಗ್ ನೋಡಿ, ಇದು ಸ್ಲೀವ್ಸ್ದು ಅಷ್ಟೇ. ಫಸ್ಟ್ ಮಾರ್ಕ್ ಮಾಡಿಸಿದ್ರೆ ಈ ಥರ ಫಿನಿಶಿಂಗ್ ಬರುತ್ತೆ. ನೀವು ಸ್ಟಿಚ್ ಮಾಡಿ ಆಮೇಲೆ ಸೈಡ್ ಜಾಯಿಂಟ್ ಮಾಡೋದಕ್ಕೆ ಮುಂಚೆ ಏನಾದರೂ ವರ್ಕ್ ಮಾಡಿಸ್ಕೊಂಡ್ರೆ ಫಿನಿಶಿಂಗ್ ಅಷ್ಟು ಚೆನ್ನಾಗಿರಲ್ಲ, ಫಿಟ್ಟಿಂಗು ಅಷ್ಟು ಕೂರೋದಿಲ್ಲ. ಈ ಥರ ಮಾಡಿಸೋದ್ರಿಂದ ಫಿಟ್ಟಿಂಗು ನೀಟಾಗಿ ಕೂರುತ್ತೆ ಬಾಡಿಗೆ, ವರ್ಕು ಚೆನ್ನಾಗಿ ಬರುತ್ತೆ, blouse ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ. ಇದು ಟ್ಯಾಗು ಅಷ್ಟೇ, ಟೈಯಿಂಗಿಗೆ ಹ್ಯಾಂಗಿಂಗ್ಸ್ಗಳೆಲ್ಲ ಹಾಕಿದರೆ ಅದ್ರದ್ದು ಏನು ಬೀಡ್ಸ್ಗಳಿರುತ್ತೆ ಅದನ್ನು ತಾಗಿ ಬಟ್ಟೆಗಳೆಲ್ಲ ಪಿಂಚ್ಕೊಂಬರುತ್ತೆ ಅಂಥೇಳಿ ನಾನು ಈ ಥರ ಕ್ಲಾತ್ ಇರುತ್ತಲ್ಲ ಬಾರ್ಡ್ರದ್ದು, ಅದರಲ್ಲಿ ಡಿಸೈನ್ ಮಾಡಿದ್ದೀನಿ. ಸ್ಯಾರಿ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ, ಡಿಸೈನು ಚೆನ್ನಾಗಿ ಬಂದಿದೆ ವರ್ಕು. ನೋಡಿ ಸ್ಲೀವ್ಸ್ಗೆ ಈ ಥರ ಬೇರೆ ಡಿಸೈನ್ ಮಾಡಿಸ್ಬೋದು, ಬಟ್ ಇದರಲ್ಲಿ ಬುಟ್ಟಾಸ್ ಇರೋದ್ರಿಂದ ಸಿಂಪಲಾಗಿ ಎಷ್ಟು ಮಾಡಿಸಿದ್ದೀನಿ.
ಚೆನ್ನಾಗಿ ಬಂದಿದೆ ಇದು. ಇವಾಗ ಟ್ರೆಂಡಿಂಗಲ್ಲಿದೆ ಇದು ಸ್ಯಾರೀಸು ಫುಲ್ಲು. ಇನ್ನೊಂದು ಇದು ಸ್ಯಾರಿನಲ್ಲಿ ಲಂಗ blouse ಸ್ಯಾರಿ ತೊಗೊಂಬಂದು ಕೊಟ್ಟಿದ್ದರು. ಇದಕ್ಕೆ ಪಿಂಕ್ blouse ಪೀಸ್ ಬಂದಿತ್ತು. blouse ಪೀಸಲ್ಲಿ ಬ್ಲೌ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಬಾರ್ಡ್ರು ಇತ್ತಲ್ವ, ಅದನ್ನು ಯೂಸ್ ಮಾಡಿಲ್ಲ ನಾನು. ಬಾರ್ಡ್ರು ಯೂಸ್ ಮಾಡಿದ್ರೆ ಅಷ್ಟು ಲುಕ್ ಇರಲ್ಲ ಅಂದ್ಕೊಂಡು ಪಲ್ಲುನಲ್ಲಿ ಏನಿತ್ತು ಜರಿ ಅದನ್ನು ಫ್ರಂಟು ಮತ್ತು ಸ್ಲೀವ್ಗೆ ಕೊಟ್ಟಿದ್ದೀನಿ. ಫ್ರಂಟು ಪ್ಯಾಚ್ ವರ್ಕಿಗೆ ಕೊಟ್ಟಿದ್ದೀನಿ, ಸ್ಲೀವ್ಗೆ ಅದನ್ನೇ ಹಾಕಿದ್ದೀನಿ. ಪಲ್ಲಲ್ಲಿರೋ ಬಾರ್ಡ್ರನ್ನು ತೆಗೆದು ಬಾರ್ಡ್ರ ಬಾರ್ಡ್ರ್ ಕೊಟ್ಟಿದ್ದರೆ ಹಾಫ್ ಸ್ಲೀವ್ಗೆ ಮಾತ್ರ ಬಾರ್ಡ್ರ್ ಬಂದು ಉಳಿದ ಪ್ಲೈನ್ ಬರುತ್ತೆ ಅಂತ ಅದನ್ನು ಜರಿ ಏನಿದೆ ಅದನ್ನು ತೊಗೊಂಬಂದು ಕೊಟ್ಟಿದ್ದೀನಿ ಸ್ ಪಲ್ಲಲ್ಲಿರೋದನ್ನು. ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಟೈಯಿಂಗಿಗೆ ಈ ಥರ ಡಿಸೈನ್ ಮಾಡಿದ್ದೀನಿ ಡೋರಿಗಳು. ಆಲ್ಮೋಸ್ಟ್ ಇವಾಗ ಹ್ಯಾಂಗಿಂಗ್ಸ್ಗಳೆಲ್ಲ ಜಾಸ್ತಿ ಯಾರೂ ಯೂಸ್ ಮಾಡ್ತಾಯಿಲ್ಲ, ಬಟ್ಟೆ ಎಲ್ಲ ಹಾಳಾಗುತ್ತೆ ಅಂತೇಳಿ. ಏನು ಬಟ್ಟೆ ಇರುತ್ತೆ ಅದರಲ್ಲಿ ಡಿಸೈನ್ ಮಾಡ್ತಾರೆ. ನೋಡಿ blouse ಹೀಗೆ ಬಂದಿದೆ. ಇದು ಅಷ್ಟೇ ಸ್ಕರ್ಟ್ ಏನಿದೆ ಲಂಗ, ಒಂದು ಸ್ಯಾರಿ ಫುಲ್ಲು ನೆರಿಗೆ ಕೊಟ್ಟಿದ್ದೀನಿ. ಅವ್ರು ನೆರಿಗೆ ಇಷ್ಟೇ ಅಗಲದಲ್ಲಿ ಬೇಕು ಅಂತ ಕೇಳಿದರು. ಇನ್ನು ಚಿಕ್ಕದಾಗಿ ಬೇಕಾದರೂ ಕೊಡ್ಬೋದು, ದೊಡ್ಡದಾಗಿ ಕೊಟ್ಟರು ಕೊಡ್ಬೋದು. ಚಿಕ್ಕದಾಗಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ಮೀಡಿಯಮ್ ಆಗಿದೆ, ತುಂಬ ಅಗಲ ಸ್ಲಿಟ್ಸ್ ಇಲ್ಲ, ತುಂಬ ಚಿಕ್ಕದಾಗೂ ಇಲ್ಲ, ಮೀಡಿಯಮ್ ಆಗಿದೆ ಇದು ಲಂಗ. ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಅಷ್ಟೇ. ಇದು ನಾನು ಇವತ್ತು ಮಾಡಿರೋದು ಇಷ್ಟು stiching. ಮನೆಯಲ್ಲೇ ಕುತ್ಕೊಂಡು ಇಷ್ಟು ಕೆಲಸ ಮಾಡ್ಬೋದು. ಶಾಪ್ ಮಾಡಿ ಬಾಡಿಗೆ ಕಟ್ಕೊಂಡು ಮಾಡೋದಕ್ಕಿಂತ ಮನೇಲಿ ಮಾಡೋದು ತುಂಬ ಬೆಟ್ರ್ ಅಂದ್ಕೊಳ್ತೀನಿ. ಶಾಪ್ದು ರೆಂಟ್ ಕಟ್ಟೋದಿರಲ್ಲ. ಮನೆಯಲ್ಲೇ ಏನಿಲ್ಲ ಅಂದರೂ ದಿನದಲ್ಲಿ ಒಂದು ಮಿನಿಮಮ್ ಮೂರು ಮೂರರಿಂದ ನಾಲ್ಕು blouse ಎಲ್ಲ ಕೆಲಸ ಮಾಡಿಕೊಂಡು ಇಷ್ಟು ಸ್ಟಿಚ್ ಮಾಡ್ಬೋದು. ನಾನು ಒಂದು ದಿನದಲ್ಲಿ ಇಷ್ಟು ಮಾಡಿರೋದಿದು. ಶಾಪ್ದು ರೆಂಟ್ ಕಟ್ಟಬೇಕು, ಈ ಥರ ರಿಸ್ಕ್ ಇರಲ್ಲ. ಟೈಲರ್ಗಳು ಆಲ್ಮೋಸ್ಟು ಬಟ್ಟೆಗಳು ತುಂಬ ಚೆನ್ನಾಗಿ ಬರುತ್ತೆ, ಕಸ್ಟಮರ್ ಇದ್ದಾರೆ, stiching ಮಾಡ್ಬೋದು ಅಂದರೆ ಮನೇಲಿ ಕೂತ್ಕೊಂಡು ಮಾಡೋದು ತುಂಬ ಬೆಟ್ರು ಅಂದ್ಕೊಳ್ತೀನಿ. ಒಂದು ದಿನದಲ್ಲಿ ಫೋರ್ blouse ಅಂತೂ ಕ ಮಾಡ್ಬೋದು ಮಿನಿಮಮ್ಮು. ಯಾರಾದರೂ ಟೈಲರಿಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಕಮೆಂಟ್ಸ್ ಮಾಡಿ. Thank you. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.